ಯಲ್ಲಾಪುರ ತಾಲೂಕು ಆಸ್ಪತ್ರೆಯಲ್ಲಿ ವಿಶ್ವ ಸೇವಾ ಸಮಿತಿ, ರೋಟರಿ ಚಾರಿಟೇಬಲ್ ಆಸ್ಪತ್ರೆ ಶಿರಸಿ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಕಾರವಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ, ತಾಲೂಕು ಆಸ್ಪತ್ರೆ ಯಲ್ಲಾಪುರ, ಗ್ರೀನ್ ಕೇರ್ ಶಿರಸಿ, ಯುವ ರೆಡ್ ಕ್ರಾಸ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲ್ಲಾಪುರ ಮತ್ತು ಸಂಕಲ್ಪ ಟ್ರಸ್ಟ್ ಶಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಯ ಶಿಬಿರ ಮತ್ತು ವಿಶ್ವ ಪಾರ್ಶ್ವವಾಯು ದಿನ 2024 ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ರೋಟರಿ ಆಸ್ಪತ್ರೆಯ ನೇತ್ರತಜ್ಞ ಡಾಕ್ಟರ್ ಎಜಿ ವಸ್ತ್ರದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕಣ್ಣಿನ ಸ್ವಚ್ಛತೆ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿದರು.
ಲೇಟ್ ಆಯಿತು. ಸೊ ಈಗ ನಾನು ಎರಡೇ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ, ಎಲ್ಲ ವಿಷಯ ನಿಮಗೆ ಹೇಳಿದ್ದಾರೆ. ನಾನು ಒಂದೇ ಒಂದು ಪಾಯಿಂಟ್ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ಶಿಬಿರವನ್ನು ಎಲ್ಲರೂ ಸದುಪಯೋಗಿಸ್ಕೊಳ್ಳಿ. ಆಮೇಲೆ ಮರಣದ ನಂತರವೂ ನೀವು ಈ ಜಗತ್ತನ್ನು ನೋಡಬೇಕಾಗಿದ್ರೆ ನೇತ್ರದಾನ ಮಾಡಿ. ದಯವಿಟ್ಟು ನೇತ್ರದಾನ ಇಲ್ಲಿ ಯಾರಾದರೂ ಇದ್ದರೆ, ಯಾರಿಗಾದರೂ ಇಷ್ಟ ಇದ್ದರೆ ನೇತ್ರದಾನ ಮಾಡಿ. ಯಾಕಂದರೆ ನಾವು ಸತ್ತೋದ್ಮೇಲೆ ನಮ್ಮ ಬಾಡಿಗೆ ಪೇನ್ ಆಗೋದಿಲ್ಲ, ಆಪ್ರೇಷನ್ ಗಿಪ್ರೇಷನ್ ಆದರೂ ನಮ್ಗೆ ಏನೂ ಗೊತ್ತಾಗೋದಿಲ್ಲ. ಹೀಗಾಗಿ ಆಮೇಲೆ ನಮ್ಮ ಕಣ್ಣು ನಾವು ಇನ್ನೊಬ್ಬರಿಗೆ, ಒಬ್ಬ ಮನುಷ್ಯನಿಗೆ ಒಂದು ಕಣ್ಣು ಸಾಕು. ನೀವು ಎರಡು ಕಣ್ಣು ಕೊಟ್ಟರೆ ಎರಡು ಮಂದಿಗೆ ಜೀವ ಕೊಟ್ಟಂಗೆ, ಅಂದರೆ ಕಣ್ಣಿನ ನೇತ್ರದಾನ ಮಾಡಿದರೆ ಅವರಿಗೆ ದೃಷ್ಟಿ ಕೊಟ್ಟಂಗೆ ಆಗ್ತದೆ. ದಯವಿಟ್ಟು ಯಾರಾದರೂ ಇಲ್ಲಿ ಮನಸ್ಸಿದ್ರೆ ನೀವು ಇಲ್ಲಿ ಕೊಡಿ. ನಾವು ನಮ್ಮ ನೇತ್ರತಜ್ಞರಿದ್ದಾರೆ ಇಲ್ಲಿ. ಆಮೇಲೆ ನಿಮ್ಮ ಯಾರದೇ ಆಗಲಿ ಮರಣದ ನಂತರ ದೇಹ ಹೇಗೂ ಸುಟ್ಟು ಹೋಗ್ತದೆ, ಆದರೆ ನೀವು ನೇತ್ರದಾನ ಮಾಡಿದರೆ ನೀವು ಜೀವ ಮರಣದ ನಂತರವೂ ಈ ಜಗತ್ತನ್ನು ನೋಡ್ತಾ ಇರ್ಬೋದು ಮತ್ತು ಎರಡು ಜೀವಗಳಿಗೆ ನೀವು ದೃಷ್ಟಿದಾನ ಮಾಡ್ದಂಗೆ ಆಗುತ್ತೆ. ಇದು ದಯವಿಟ್ಟು ಮಾಡಬೇಕಂತ ಹೇಳಿ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. Thank you very much.
ನಮಗೆ ರಾತ್ರಿ ಹೊತ್ತಲ್ಲಿ ಏನು ಕಾಣದೇ ಇದ್ದಾಗ ಎಷ್ಟು ಸಮಸ್ಯೆ ಆಗತ್ತೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಸೊ ಇವತ್ತು ಬೇರೆ ಬೇರೆ ಸಂಘ ಸಂಘಟನೆಗಳ ಒಂದು ಕೈ ಜೋಡಿಸಿಕೆಯ ಜೊತೆಗೆ ಈ ಒಂದು ಕ್ಯಾಂಪ್ ಏರ್ಪಾಟಾಗಿದೆ. ಇದ್ರ ಬಗ್ಗೆ ತುಂಬಾ ವಿವರವಾಗಿ ಈಗಾಗಲೇ ಹಿರಿಯರು ತಿಳಿಸಿದ್ದಾರೆ. ವಿಶೇಷವಾಗಿ ಒಂದು ಪಾಯಿಂಟ್ ಹೇಳೋದೇನಪ್ಪಾ ಅಂತಂದ್ರೆ, ನೀವು ತಪಾಸಣೆ ಮಾಡ್ಕೊಳ್ಳುವಾಗ ನಿಮಗೆ ಈಗ ಆಲ್ರೆಡಿ ಯಾವ್ದಾದ್ರು ಕಾಯಿಲೆಗಳಿದ್ರೆ, ಶುಗರ್, BP, ಹಾರ್ಟಿನ ಸಮಸ್ಯೆಗಳು, ಅವುಗಳನ್ನ ವೈದ್ಯರ ಹತ್ರ ನೀವು ನೇರವಾಗಿ ಹೇಳ್ಕೊಂಡ್ರೆ ನಿಮ್ಮ ಚಿಕಿತ್ಸೆಯನ್ನ ಹೆಚ್ಚಿನ ಒಳ್ಳೆಯ ರೀತಿಯಲ್ಲಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಒಳ್ಳೆ ಲೆನ್ಸ್ ಬೇಕು, ಎಲ್ಲ ಬೇಕು ಅಂದರೆ 35,000 ರೂಪಾಯಿವರೆಗೂ ಖರ್ಚಾಗುತ್ತೆ ಈ ಒಂದು ಆಪರೇಷನ್. ಅಂಥ ಒಂದು ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ನಿಮಗೆ ಯಾರ್ಯಾರು ಸೆಲೆಕ್ಟ್ ಆಗ್ತೀರಾ ಅವರಿಗೆ ನೀಡಲಿದ್ದಾರೆ. ಮತ್ತು ಇವತ್ತು ಕರ್ಕೊಂಡೋಗಿ ನಿಮಗೆ ಅಲ್ಲಿ ಉಳ್ಕೊಂಡು ನಿಮಗೆಲ್ಲ ಆಪರೇಷನ್ ಎಲ್ಲ ಮಾಡಿಸಿ ಮತ್ತೆ ಇಲ್ಲಿಗೆ ಕರ್ಕೊಂಬಂದು ಬಿಡುವಂತಹ ಒಂದು ಸೌಲಭ್ಯವನ್ನು ಒದಗಿಸ್ಕೊಡ್ತಾ ಇರುವಂತಹ ರೋಟರಿ ಹಾಸ್ಪಿಟಲ್ ಸಿರ್ಸಿ ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕಾಲೇಜಿನ ರೆಡ್ ಕ್ರಾಸ್ ವಾಲಂಟಿಯರ್ಸ್ ಮತ್ತು ರೇಂಜರ್ ವಾಲಂಟಿಯರ್ಸ್ ಸುಮಾರು ಒಂದು 500ಕ್ಕಿಂತ ಜಾಸ್ತಿ ಮನೆಗಳಿಗೆ, ಹಳ್ಳಿಗಳಿಗೆ ಹೋಗಿ ಈ ಒಂದು ಪಾಂಪ್ಲೆಟ್ಸ್ನ ಕೊಟ್ಟು.
ಇವತ್ತಿನ ಈಗ ಟೈಮ್ ಜಾಸ್ತಿ ಇಲ್ಲ, ಆದರೆ ನಾವು ಈ ಕಾರ್ಯಕ್ರಮ ಯಾಕೆ ಮಾಡ್ತಿದ್ದಾರೆ ಎಂಬುದು ಈಗ ನಮ್ಮ ಗಿರೀಶ್ ಸರ್ ನಿಮ್ಗೆ ಸ್ವಲ್ಪ ಹೇಳ್ತಾರೆ. ಯಾಕಂದರೆ ಇದು ಹೇಳಲೇಬೇಕು, ಕಣ್ಣು ಎಂಬುದು ಎಷ್ಟು ಇಂಪಾರ್ಟೆಂಟು. ಈ ಕಣ್ಣನ್ನು ನಾವು ಎಷ್ಟು ಜಾಗ್ರತೆ ಮಾಡಿದ್ರು ಸಾಕಾಗಲ್ಲ. ಆ್ಯಕ್ಚುಲಿ ಈಗ ನೀವು ಆಪ್ರೇಷನ್ ಎಲ್ಲ ಕ್ಯಾಂಪಿಗೆ ಬಂದಿರ್ಬೋದು, ಆದರೆ ನಿಮಗೆ ಎಲ್ರಿಗೂ ಇದು ಬೇಕಂತಿಲ್ಲ. ಅದನ್ನು ಡಾಕ್ಟ್ರು ಚೆಕ್ ಮಾಡಿ ಹೇಳ್ತಾರೆ ಯಾರ್ಯಾರಿಗೆ ಬೇಕು ಅಂತ. ಆದರೆ ನೀವು ಆಪ್ರೇಷನ್ಗೆ ಸೆಲೆಕ್ಟ್ ಆಗುವವರು ನೀವು ಎಷ್ಟು ಜಾಗ್ರತೆ ಮಾಡಬೇಕು ಎಂಬುದು ಅವ್ರು ಸರ್ ಹೇಳ್ತಾರೆ. ಅದನ್ನು ನೀವು ಚೆನ್ನಾಗಿ ಕೇಳ್ಕೊಳ್ಳಿ. ಮುಂದಿನ ದಿನದಲ್ಲಿ ನೀವು ಇದನ್ನು ಮಾಡಿಸ್ಕೊಂಡವರು ಮುಂದೆ ಯಾರಿಗಾದರೂ ಬೇಕಾದಾಗ ಇಂಥ ವ್ಯವಸ್ಥೆಯನ್ನು ಹೇಳಿ, ಈ ಥರ ಮಾಡ್ತಿದ್ದಾರೆ ಅಂತ. ಆಗ ನಾವು ಇಲ್ಲಿ ಪ್ರತಿ ತಿಂಗಳು ಒಂದೊಂದು ಕ್ಯಾಂಪ್ ಮಾಡಿಸ್ತಾ ಇರ್ತೇವೆ. ಎಲ್ಲರೂ ಇದರ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಕಣ್ಣಿನ ದೃಷ್ಟಿ ಯಾರಿಗೆ ಚೆನ್ನಾಗಿ ದೇವರು ಎಲ್ಲರಿಗೂ ಒಳ್ಳೆ ದೃಷ್ಟಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ನಾನು ಮಾತು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.